Please like, share and subscribe.
ಉತ್ತಮವಾದಂಥ ಒಂದು ಸಲಹೆಗಳನ್ನ ಕೊಟ್ಟಿದ್ದಾರೆ ನಮ್ಮ ಶ್ರೀಯುತ ರಾಘವೇಂದ್ರ ಆಚಾರ್ಯರು. ಯಾಕಂದರೆ ಮುಖವಾಡದ ಬದುಕಿಗೆ 3 ದಿನ, ಬಣ್ಣದ ಬದುಕಿಗೆ 6 ದಿನ, ನಿಯತ್ತಿನ ಬದುಕಿಗೆ 100 ದಿನ. ಅದನ್ನು ಮೈಗೂಡಿಸಿಕೊಂಡ್ರೆ ಮನುಷ್ಯನಿಗೆ ಎಲ್ಲದರಲ್ಲಿ ಬದುಕಲಿಕ್ಕೆ ಸಾಧ್ಯ ಉಂಟು ಅನ್ನೋದೇ ಕೆಲವು ಚಿತ್ರದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಸಂತೋಷ ಆಯ್ತು.
Thank you sir.
ಇದೆಲ್ಲ ಸಮಗ್ರ ಯೋಜನೆ ಈ ಥರ ಯೋಜನೆ ಒಂದು ಇತ್ತು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಇದರಿಂದ ಏನೇನು ಹೆಲ್ಪ್ ಆಗುತ್ತೆ, ಈ ಥರದ ಯೋಜನೆ ಮಾಡಬೇಕು, ಅದರಿಂದ ಫ್ಯೂಚರಲ್ಲಿ ನಮ್ಮ ಏನೂ ಆಗಬಾರ್ದು, ಏನಾದರೂ ಆದ್ರೂ ನಾವು ಬದುಕಬಹುದು, ಆ ಥರದ ಧೈರ್ಯವನ್ನು ನೀವು ಕೊಟ್ಟಿದ್ರಿ ನಮಗೆ. ಎಷ್ಟೆಷ್ಟು ಅಮೌಂಟ್ ಕಟ್ಟಿದ್ರೆ ನಾವು ಒಂದು ಏನು ಮಾಡಬಹುದು, ಪಿಗ್ನಿ ಮಾಡೋದ್ರಿಂದ ಅದರಿಂದಲೂ ಏನಾಗುತ್ತೆ ಅನ್ನೋದನ್ನ ನಮ್ಗೆ ಜ್ಞಾನ ಮೂಡಿಸಿದ್ರಿ ನೀವು. ಮಂತ್ಲಿ ಮಂತ್ಲಿ ಎಷ್ಟು ಕಟ್ಟಿದ್ರೆ, ಈಗ ಸಮಗ್ರ ಯೋಜನೆ ಹೇಳಿರಿ 590 ಕಟ್ಟಿ ನೀವು, ಅದರಿಂದ ಏನಾಗುತ್ತೆ ನಿಮಗೆ, ಆ ಥರದ ಚಿಕ್ಕ ಪುಟ್ಟ ಮಾಹಿತಿ ಕೂಡ ನಮ್ಮ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಪೋಸ್ಟ್ ಆಫೀಸಲ್ಲೇ ಇರಲಿ, ಸುಕನ್ಯಾ ಯೋಜನೆ ಆಗಲಿ, ಮೋದಿ ಇದು ಕೆಲವೊಂದು ಯೋಜನೆಗಳ ಬಗ್ಗೆನೂ ನೀವು ಹೇಳಿದ್ರಿ. ಆ ಥರ ಸಣ್ಣ ಪುಟ್ಟ ಯೋಜನೆಗಳು 12 ರೂಪಾಯಿದು, 430 ರೂಪಾಯಿದು, ಈ ಥರ ಯೋಜನೆಗಳು ಫ್ಯೂಚರಲ್ಲಿ ಎಷ್ಟು ಹೆಲ್ಪ್ ಆಗುತ್ತೆ ನಮಗೆ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಮತ್ತೆ ಏನೂ ಗೊತ್ತಿಲ್ಲದೆ ಇದ್ದವರು ಏನೇನೋ ಸಾಧನೆ ಮಾಡಿದ್ರು. ಈಗ ಕಣ್ಣು, ಕಿವಿ, ಬಾಯಿ ಅವ್ರು ಏನು ಬರ್ದೇ ಇದ್ದವರು ಅಷ್ಟೆಲ್ಲ ಮಾಡ್ತಾರೆ ಅಂದ್ರೆ ನಮ್ಗೆ ಏನು ಎಲ್ಲದೂ ಇದೆ, ಕೈ ಇದೆ, ಕಾಲಿದೆ, ಎಲ್ಲನೂ ಇದೆ, ಏನೂ ಮಾಡಿಲ್ಲ ಇನ್ನು. ನಾನು ಏನೂ ಮಾಡಿಲ್ಲ. ಮದುವೆ ಆಗಿದೆ, ಒಂದು ಮಗು ಇದೆ ಅಷ್ಟೇ.
ಮಾಡ್ತೀರಲ್ಲ, ನೀವು ನೆಕ್ಸ್ಟ್ ಟೈಮ್ ಫ್ಯೂಚರ್ ಸಾಧನೆ ಮಾಡ್ತೀರ.
ನನಗೆ ಬೇಜಾರಾಗ್ತಿದೆ.
ಅದೇ ಒಂದು ಮನಸ್ಸಿಗೆ ಹೋಯ್ತಲ್ಲ, ಅದು ಇಂಪಾರ್ಟೆಂಟ್. ಇಲ್ಲ, ಇನ್ನು ಫ್ಯೂಚರ್ ನೀವು ಸಾಧನೆ ಮಾಡ್ತೀರಾ, ಯಾಕಂದ್ರೆ ನಿಮ್ಗೆ ಆ ಡ್ರೀಮ್ ಇದೆ.
ನನಗೆ ಬೇಜಾರಾಗ್ತಿದೆ, ಏನೂ ಮಾಡಿಲ್ಲ. Sorry one second.
ಇಲ್ಲ ಇಲ್ಲ, ಖಂಡಿತ.
Thank you, thank you so much sir.
ನಿಮ್ಮಲ್ಲಿ ಮಾಡ್ಬೇಕಂತ ಸಾಧನೆ ಮಾಡ್ಬೇಕಂತಿದೆಯಲ್ಲ.
ಈ ಜ್ಞಾನಚೇತನ ವೇದಿಕೆಯಲ್ಲಿರುವಂತಹ ರಾಘವೇಂದ್ರ ಸರ್, ಹಾಗೆ ಭಾರತಿ ಮೇಡಮ್ ಅವರೇ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ನನ್ನ ಸೋದರ ಸೋದರಿಯರೇ, ಇಲ್ಲಿ ತನಕ ಸಾಕಷ್ಟು ನಮಗೆ ಮಾಹಿತಿಯನ್ನು ಒದಗಿಸಿದ್ದೀರಿ. ಅದರಲ್ಲಿ ಹೆಚ್ಚಿನ ಮಾಹಿತಿಗಳು ನಮ್ಮ ಒಂದು ಮುಂದೋಗ್ಲಿಕ್ಕೆ ಅಥವಾ ನಮ್ಮ ದಾರಿಯನ್ನು ಸರಿದೂಗಿಸಿಕೊಳ್ಳಲಿಕ್ಕೆ ಅಥವಾ ಮನೆಯಲ್ಲಿದ್ರೂ ಕೂಡ ನಮ್ಮ ಬುದ್ಧಿಯನ್ನು ಈ ತರ ಅಭಿವೃದ್ಧಿಪಡಿಸಿಕೊಳ್ಳಲಿಕ್ಕೆ ತುಂಬಾ ಒಂದು ಒಳ್ಳೆದಾಯಕ. ಇದೇ ತರ ಒಂದು ತರಬೇತಿಯನ್ನು ಇಂಥ ನಮ್ಮ ಗ್ರಾಮೀಣ ಪ್ರದೇಶದ ಒಂದು ಜನರಿಗೆ ಕೊಟ್ಟಾಗ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಾಧ್ಯ. ಹಾಗೆ ನಾವು ಅಭಿವೃದ್ಧಿ ಆಗ್ಲಿಕ್ಕೂ ಕೂಡ ಸಾಧ್ಯ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Super, thank you. ಇಬ್ರು ಚೆನ್ನ.
ನೀವು ಹೇಳೋದು ನಿಜವಾಗಿ ಹೌದಾ? ಟೈಮ್ ವೇಸ್ಟ್ ಮಾಡೋದಿದ್ರೆ ಮಧ್ಯಾಹ್ನ ಮೇಲೆ ಊಟ ಮಾಡ್ಕೊಂಡು ನಿದ್ರೆ ಮಾಡೋದು, ನಿದ್ರೆ ಮಾಡ್ಕೊಂಡು ಟಿವಿಯೋ ಸೀರಿಯಲ್ ಅದು ಇದು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು, ಮತ್ತೆ ಆಚೆ ಈಚೆ ಸುಮ್ಮನೆ ತಿರ್ಗಾಡ್ಕೊಂಡು ಹೋಗ್ತೇವೆ. ಅಂತ ಒಂದು ಟೈಮಲ್ಲಿ ನೀವು ತುಂಬ ಒಂದು ಯಾವ ರೀತಿ ಒಂದು ಕೆಲಸ ಕಾರ್ಯ ಮಾಡ್ಬೋದು, ಯಾವ ರೀತಿ ನಮ್ಮ ಮನೆಯನ್ನ ಒಂದು ಸೇಫ್ ಮಾಡೋದು, ಒಂದು ದುಡಿಮೆ ಮಾಡಿಕೊಂಡು ಮನಸ್ಸಿಗೂ ನೆಮ್ಮದಿ, ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಒಂದು ಎಲ್ಲ ವಿಷಯವನ್ನು ನಮಗೆ ತುಂಬ ಅರ್ಥಪೂರ್ಣವಾಗಿ ಹೇಳ್ಕೊಟ್ಟಿದ್ದೀರಿ. ಇದರಿಂದ ನಿಜವಾಗಿ ನಾನು ಹೇಳೋದಾದ್ರೆ ನನಗಂತೂ ತುಂಬಾನೇ ಖುಷಿ ಆಯ್ತು. ಹಾಗೆ ಮತ್ತೆ ನೀವು ನಮ್ಮ ಕೋಟೇಶ್ವರ ಮಾರ್ಕೋಡ್ ಅಂತ ನಮ್ಮ ಪ್ಲೇಸ್, ಅಲ್ಲಿ ಒಂದು ದಿನ ಬಂದು ಒಂದು ಟ್ರೈನಿಂಗ್ ಇದೆ.
ನಮ್ಮ ವಿಶ್ವಕರ್ಮ ಯೋಜನೆಯ ತರಬೇತಿಯಲ್ಲಿ ಜ್ಞಾನಚೇತನ ಕೋಟ ಇಲ್ಲಿಂದ ನಮಗೆ ಈ ದಿವಸ ರಾಘವೇಂದ್ರ ಆಚಾರ್ಯವರು ನಮಗೆ ವ್ಯಕ್ತಿತ್ವ ವಿಕಸನ ಅಂತ ಹೇಳುವುದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ವ್ಯಕ್ತಿತ್ವ ವಿಕಸನ ಅಂತ ಮಾಹಿತಿ ಅವರ ಏನು ನಮಗೆ ಮಾಹಿತಿ ನೀಡಿದಾರೋ, ನನಗೆ ಆಲ್ಮೋಸ್ಟ್ ಹೇಳಿ ಅಂತಂದರೆ ನಾನು ಅಂಗನವಾಡಿ ಟೀಚರಾಗಿ ರಿಟೈರ್ಡ್ ಆಗಿರೋದ್ರಿಂದ ನನಗೆ ಅವರೆಲ್ಲವನ್ನು ನಾನಂದ್ರೆ ಭಾಳ ಇದು ತರಬೇತಿಯಲ್ಲಿ ಅದರಲ್ಲೆಲ್ಲ ಹೋಗಿ ನಿಮಗೆ ಇದನ್ನೆಲ್ಲ ಕೇಳಿ ನನ್ನ ಅದು ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯ, ಅದರಿಂದ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳೋದು ಅದು ನಮಗೆ ಗೊತ್ತುಂಟು. ಆದರೆ ಈಗ ಇಲ್ಲಿ ಇವರು ಇವತ್ತು ಏನು ಒಂದು ನಮಗೆ ತರಬೇತಿ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ, ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಎಲ್ಲರೂ ನಾವು 100% ಮೇಲೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ನಾನು ಧೈರ್ಯವಾಗಿ ಹೇಳ್ತೇನೆ.
ಆಲೋಚನೆ ಎಷ್ಟು ದೊಡ್ಡದಾಗಿದೆ, ಅವರು ನಮಗೆ ತಿಳಿಸಿಕೊಡುವಂಥ ವಿಷಯ ಎಷ್ಟು, ಅವರ ಚಿಂತನಶೀಲತೆ ಎಷ್ಟು ದೊಡ್ಡದಾಗಿದೆ ಅನ್ನುವಂಥದ್ದು ಒಂದು ಅನುಭವ. ಯಾಕಂದ್ರೆ ನಾವೀಗ ಒಂದು ಶಾಲೆಯಲ್ಲಾದ್ರೆ ನಮ್ಗೆ ಈ ರೀತಿ ಒಂದು ವಾತಾವರಣ ಇರ್ತಿತ್ತು. ಈಗ ಮನೆಯಲ್ಲಿದ್ದು ಸಹ ಇಂಥ ಒಂದು ವಾತಾವರಣ ನಮಗೆ ಸೃಷ್ಟಿಯಾಗಬೇಕಾದ್ರೆ ನಮ್ಗೆ ಈ ಸರ್ ಇದೆ, ಈ ಒಂದು ಅಕಾಡೆಮಿ ಎಷ್ಟು ಉತ್ತಮ ಆಗಿದೆ, ಅವರ ಒಂದು ಚಿಂತನಶೀಲತೆ ಎಷ್ಟಿದೆ, ಈ ಭಾರತಿ ಮೇಡಮ್ ಅವರ ಜ್ಞಾನಶಕ್ತಿ ಎಷ್ಟಿದೆ, ಹಾಗೆ ಈ ಸರ ಒಂದು ಜನರನ್ನ ಹೆಂಗಸರಿಗೆ ಒಂದು ಬೆಂಬಲ ಕೊಟ್ಟು ಅವ್ರು ಮುಂದೆ ಬರೋದಕ್ಕೆ ಎಷ್ಟು ಸಹಾಯ ಮಾಡಬೇಕು ಅನ್ನೋದು ಒಂದು ಆಲೋಚನೆ ಇದೆಯಲ್ಲ, ಅದಕ್ಕೆ ನಾವು ಇವರಿಗೂ ಸಹ ದೇವರ ಆಯುರಾರೋಗ್ಯ ಆಯುಷ್ಯನ್ನು ಕೊಡ್ಲಿ, ಹೆಚ್ಚಿನ ಕೆಲಸ ಮಾಡುವಂತ ಯೋಗ ಭಾಗ್ಯ ಕೊಡ್ಲಿ, ನಮಗೂ ಇಂಥ ತರಬೇತಿ ಹೆಚ್ಚೆಚ್ಚು ಸಿಕ್ಲಿ, ಇಲ್ಲಿನವರ ಭವಿಷ್ಯ ಎಲ್ಲ ಚೆನ್ನಾಗಾಗ್ಲಿ ಅಂತೇಳಿ ಬೇಡ್ಕೊಳ್ತೀನಿ.
ಏನಿದ್ರು ಅಕ್ಷರ ಜ್ಞಾನವನ್ನು ಕೊಡ್ತಾರೆ. ಜೀವನದ ಪಾಠವನ್ನು ನಾವು ಎಲ್ಲೂ ಕೇಳುದಿಲ್ಲ. ಕೇಳಬೇಕು ಅಂದ್ರೆ ಇಂಥ ಒಂದು ಯೋಜನೆ ಮೂಲಕ ನಮ್ಗೆ ಸಿಕ್ಕಿರೋ ಅವಕಾಶ. ಸೊ ಇದರಿಂದ ಎಷ್ಟೋ ಎಲ್ಲರಿಗೂ ಯಾರ್ಯಾರಿಗೆ ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಗೊತ್ತಿಲ್ಲ, ಬಟ್ ಎಲ್ರಿಗೂ ಕೂಡ ಒಂದು ಅವಕಾಶ ಅಂತಾನೆ ಅನ್ಕೊಳ್ತೇನೆ. ಯಾವತ್ತೂ ಕಲಿಬೇಕು ಅನ್ನೋಂಥ ಒಂದು ಛಲ ಇದೆ. ಫಸ್ಟ್ ನಾನು ನನ್ನ ಹೆಜ್ಜೆಯನ್ನು ಮುಂದಿಡ್ಬೇಕು, ಫಸ್ಟ್ ನನ್ನಿಂದಲೇ ಶುರು ಆಗ್ಬೇಕು. ಸೊ ಅಂತ ಒಂದು ಪಾಠವನ್ನ ಸರ್ ಹೇಳ್ಕೊಟ್ರು. ಯಾಕಂದ್ರೆ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಕರೆಕ್ಟ್ ನಾನ್ ಹೋತೆ ಅನ್ನೋದೇ ಬೇರೆ. ಫಸ್ಟ್ ನಾನ್ ಮಾಡಿದ್ರೇನು? ಇವನ್ ಚಪ್ಪಾಳೆ ಕೊಡುವಾಗ್ಲೂ ಅಷ್ಟೇ ಸರ್, ಚಪ್ಪಾಳೆ ಕೊಡಿ ಅಂತ ಹೇಳಿ ನಾವು ಕೊಡುದಲ್ಲ, ಆ ಚಪ್ಪಾಳೆ ನಾವು ಕೊಡ್ಬೇಕು.
ಹೌದು.
ಯಾಕಂದ್ರೆ ಚಪ್ಪಾಳೆ ಏನಿದೆ ನೋಡಿ, ಸರ್ ಹೇಳಿದ್ರು ಸರ್, ಚಪ್ಪಾಳೆ ಹಿಂದಿನ ಉದ್ದೇಶನೂ ಕೂಡ ತುಂಬಾ ಇದೆ. ಏನೋ ಬಸ್ ಸ್ಟ್ಯಾಂಡ್ ನಿಂತ್ಕೊಂಡು ಚಪ್ಪಾಳೆ ತಟ್ಟರೆ ಅಂತ ಹೇಳ್ತಾರೆ,
ಖಂಡಿತ. ವೆರಿ ಗುಡ್, ಒಳ್ಳೆ ಪಾಯಿಂಟ್.
ಹುಚ್ಚರು ಅಂತ ಹೇಳ್ತಾರೆ. ಬಟ್ ಆ ಚಪ್ಪಾಳೆ ತಟ್ಟೋದ್ರಿಂದಲೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಆರೋಗ್ಯ. ಎಕ್ಸಾಕ್ಟ್ಲಿ.
ಯಾಕಂದ್ರೆ ನಮ್ಮ ಕೈ ಬೆರಳಲ್ಲಿ, ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳ್ತಾರೆ, ಕೈ ಬೆರಳು ಮತ್ತೆ ಕಾಲಲ್ಲಿ ಅಕ್ಯುಪ್ರೆಷರ್ ಅಂತ ಇದೆ. BP ಆಗಿರ್ಬೋದು, ನಮ್ಮ ಹೃದಯಕ್ಕಾಗಿರ್ಬೋದು, ಎಷ್ಟು ಒಳ್ಳೇದಿದೆ.
100%.
ಸೊ ಚಪ್ಪಾಳೆ ನಾವು ತಟ್ಟದಷ್ಟು ಒಳ್ಳೇದು. ಅಂದ್ರೆ ಸಿಕ್ಕಂತ ಅವಕಾಶನ ನಾವು ಯೂಸ್ ಮಾಡ್ಕೋಬೇಕು. ಸರ್ ಹೇಳ್ದಂಗೆ ಯಾರ್ಯಾರೋ ಏನೇನೋ ಕಷ್ಟಪಟ್ಟು ಬದುಕಿದ್ರು, ನಾವೆಲ್ಲ ಮಹಿಳೆಯರು ಇರ್ಬೋದು, ಸೊ ಇಬ್ರು ಜೆಂಟ್ಸ್ ಕೂಡ ಇರ್ಬೋದು, ಬೇಜಾರಾಗುತ್ತೆ ಸರ್ ಮಹಿಳೆಯರು ಅಂತ ತಕ್ಷಣ. ಯಾಕಂದ್ರೆ ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿ ಬದುಕಬಾರ್ದು ಅನ್ನೋಂಥ ಉದಾಹರಣೆ ತುಂಬಾ ಹಲವಷ್ಟು ಕೊಟ್ಟರು ನಮ್ಗೆ. ಯಾವತ್ತು ನೋಡಿ, ಒಬ್ಬ ಮಹಿಳೆ ತಂದೆ ತಾಯಿ ಮೇಲಾಗಿರ್ಬೋದು, ಗಂಡನಿಗಾಗಿರ್ಬೋದು, ಯಾವತ್ತು ಡಿಪೆಂಡೆನ್ಸಿ ಆಗಿ ಬದುಕಬಾರ್ದು. ಏನಾದ್ರೂ ಒಂದು ಉದ್ಯೋಗ ಗೊತ್ತಿರ್ಲೇಬೇಕು. ಯಾಕಂದ್ರೆ ನಮ್ಮ ಲೈಫ್ ಹೆಂಗಿರುತ್ತೋ ಭಗವಂತ ಹಣೆ ಬರ ಬರ್ತಾ ಬ್ರಹ್ಮನಿಗೂ ಗೊತ್ತೇನೋ ಗೊತ್ತಿಲ್ಲ, ನಿಜ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಯಾವ ಕ್ಷಣದಲ್ಲಿ ಏನ್ ಬರ್ತಿದ್ರು ಆಗಿರ್ತಿಲ್ಲ. ಬಟ್ ನಾವು ಕೂಡ ನಮ್ಮ ಲೈಫ್ ನ ಲೀಡ್ ಮಾಡ್ಬೇಕು ಅಂದ್ರೆ ಸರ್ ಕೊಟ್ಟಂತ ಎಷ್ಟೋ ಒಂದು ವಿಷಯಗಳಿದೆ, ಅದೆಲ್ಲವನ್ನು ನಾವು ಕಲಿತು ಮುಂದೆ ಹೋಗ್ಬೇಕು ಅನ್ನೋಂಥದ್ದು. ಮತ್ತೆ ಜೀವನದ ಪಾಠ ನಾ ಫಸ್ಟ್ ಹೇಳ್ದಂಗೆ ಎಲ್ಲೂ ಕೂಡ ಜೀವನದ ಪಾಠವನ್ನು ನಮ್ಗೆ ಹೇಳಿಕೊಡುದಿಲ್ಲ. ಶಾಲೆಯಲ್ಲಿ ಪುಸ್ತಕದ ಬದನೆಕಾಯಿ ಪುಸ್ತಕಕ್ಕೆ ಮಾತ್ರ ಸೀಮಿತ. ನಿಜವಾಗ್ಲೂ ಈ ಮಾತು ಸತ್ಯ. ಯಾಕಂದ್ರೆ ಜೀವನವನ್ನ ದುಡ್ಡು ಹೆಂಗೆ ಮಾಡುದು, ದುಡ್ಡನ್ನು ಯಾವ ರೀತಿ ಖರ್ಚು ಮಾಡ್ಬೇಕು, ಜೀವನವನ್ನ ಹೆಂಗ್ ಮಾಡ್ಬೇಕು, ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ಸಂಸಾರವನ್ನ ಹೆಂಗೆ ಸರಿತೂಗಿಸ್ಬೇಕು, ಪ್ರತಿಯೊಬ್ಬ ಹೆಣ್ಣಿಗಾಗಿರ್ಬೋದು ಒಬ್ಬ ಗಂಡಿಗಾಗಿರ್ಬೋದು ಏನೆಲ್ಲ ಜವಾಬ್ದಾರಿ, ಇವೆಲ್ಲವೂ ಕೂಡ ನಾವು ಈಗ ಶಾಲೆಯಲ್ಲಿ ಹೋಗಿ ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇಂಥ ಒಂದು ಜ್ಞಾನ ವಿಕಾಸ ಸಂಸ್ಥೆಯಿಂದ ನಾವ್ ಈ ರೀತಿ ಟ್ರೈನಿಂಗ್, ನಾನು ಕೂಡ ಬರುವಾಗ ನಾನು ಅಂದ್ರೆ ನೋಡುವ ಒಂದ್ಸತಿ ಅಟೆಂಡ್ ಮಾಡುವಂತ ಮೇಡಮ್ ಕಾಲ್ ಮಾಡಿದ್ರು. ಫಸ್ಟ್ ಟೈಮ್ ಕಾಲ್ ಮಾಡಿದಾಗ ನನಗೆ ಹುಷಾರಿರ್ಲಿಲ್ಲ, ನಾನು ಬರ್ಲಿಲ್ಲ. ಬಟ್ ಏನಾದ್ರು ಕಲಿಬೇಕು, ಏನಂತ ನೋಡ್ಬೇಕು ಅನ್ನೋದೊಂದಿತ್ತ. ಫಸ್ಟ್ ಬರುವಾಗ ಹಾ ಹೋಗುವ ಎಂತ ನೋಡಿ ಬರುವ ಅಂತ ಬಂದದ್ದು. ಬಟ್ ಬಂದ್ಮೇಲೆ ಇಲ್ಲಿ ನಂಗೊಂದು ಬಾಂಡಿಂಗ್ ಕ್ರಿಯೇಟ್ ಆಯ್ತು. ಹೆಂಗೆ ಒಂದು ಹತ್ತಾರು ಜನರ ಪರಿಚಯ ಆಯ್ತು. ಹಾಗೆ ಮೇಡಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ರಾಘವೇಂದ್ರ ಸರ್ ಆಗಿರ್ಬೋದು, ಯಾರು ಕೂಡ ನನ್ಗೆ ಬೇರೆಯವ್ರು ಅಂತ ನನ್ಗಂತೂ ಅನ್ಸಿಲ್ಲ, ಎಲ್ಲರೂ ಕೂಡ ನಮ್ಮವರೇ ಅಂತ ಅನ್ಸುತ್ತೆ. ಇವಾಗ ಒಂದು ಫೀಲ್ ಆಗ್ತಿದೆ ನನ್ಗೆ, ಛೆ ಮುಗೀತಲ್ಲ, ನಾಳೆ ಎಂಟಾಗ್ತಿದೆ, ನಾಳೆ ಮೇಲೆ ಯಾರು ಮಾತಾಡ್ತಾರೆ?
ಹೌದು.
ನಮ್ಮನೇಲಿ ಎಷ್ಟಾರು ಫೋನ್ ಕಾಂಟ್ಯಾಕ್ಟ್, ಈಗ ನಮ್ಮ ನಮ್ಮ ಕೆಲಸದಲ್ಲಿ ಎಲ್ಲರೂ ಕೂಡ ಬಿಸಿ ಇರ್ತೇವೆ. ಫೋನಿಗಿಂತಲೂ ಈಗ ಹತ್ರ ಈಗ ನಮ್ಮ ಈ ಭಾವನೆಗಳು ಬೆರೆತಾಗ ಯಾವ ರೀತಿ ಒಂದು ಬಾಂಡಿಂಗ್ ನಮ್ಮಲ್ಲಿ ಇರ್ತದೆ, ಯಾವ ರೀತಿ ಒಂದು ಭಾವನೆಗಳು ಶೇರ್ ಆಗತ್ತೆ, ಅದು ನಾವು ಮಂದಾರದಲ್ಲಿ ಇದ್ದಾಗ ಮಾತ್ರ ಖುಷಿ ಆಗುತ್ತದೆ. ಸೊ ಇವತ್ತಿನ ಒಂದು ಪ್ರೋಗ್ರಾಮ್ ಮಾಡಿಕೊಟ್ಟಂತ ರಾಘವೇಂದ್ರ ಸರ್ಗೆ ತುಂಬಾ ಹಾರ್ಟ್ಲಿ ಹಾರ್ಟ್ಲಿ ನಾನು thanks ಹೇಳಿ ಇಷ್ಟಪಡ್ತೇನೆ. ಹಾಗೆ ಈ ಒಂದು ಸಂಸ್ಥೆಯಿಂದ ನಮ್ಗೆ ಟ್ರೈನಿಂಗ್ ಕಲೀಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ಈ ಸಂಸ್ಥೆಯಲ್ಲಿ ಈಗ ಚೇತನ್ ಸರ್ ಆಗಿರ್ಬೋದು, ಭಾರತಿ ಮೇಡಮ್ ಆಗಿರ್ಬೋದು, ಇವರಿಗೂ ಕೂಡ ನಾನು ಹಾಗೆ thanks ಹೇಳ್ತೇನೆ. ಇನ್ನೂ ಹೆಚ್ಚಿನ ಇದೇ ರೀತಿ ಯಾವ್ದಾದ್ರು ಒಂದು ತರಬೇತಿ ಟ್ರೈನಿಂಗ್ಗಳು ಸಿಕ್ಕಿದ್ರೆ ನಾನಂತೂ ಹೋಗ್ತೇನೆ, ನೀವೆಲ್ಲರೂ ಕೂಡ ಹೋಗಿ. ಈಗ ಕೊಟ್ಟಂತ ಸರ್ ಎಷ್ಟೋ ಮಾಹಿತಿಯನ್ನು ಕೊಟ್ಟರು, ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ. ಲೈಫಲ್ಲಿ ಏನಾದ್ರು ಮಾಡಿ ಮುಂದೆ ಬನ್ನಿ. ಯಾವತ್ತೂ ನಾವು ಸತ್ತಾಗ ಇವ್ರು ಹೋದ್ರೆ ಸತ್ತು ಸಾಯ್ಲಿ ಅಂತ ಯಾವತ್ತು ಈ ರೀತಿ ಹೇಳೋದು ಇರಬಾರ್ದು. ಸತ್ತಾಗೂ ಕೂಡ ನಾವು ಬದುಕಿರುವುದನ್ನ ನೆನ್ಸ್ಕೋಬೇಕು ಅವರು, ಆ ರೀತಿಯಲ್ಲಿ ಬದುಕಬೇಕು.
ಅದೇ
ನನ್ನದು ಕೂಡ ಅದೇ ರೀತಿ ನಾನು ಬದುಕಿದ್ರು ಕೂಡ ಹಾಗೆ ಏನಾದ್ರೂ ಒಂದು ಮಾಡ್ಬೇಕು, ಏನಾದ್ರೂ ಒಂದು ಮಾಡ್ಬೇಕು, ಖಂಡಿತವಾಗ್ಲೂ ನಾನು ಮಾಡ್ತೇನೆ. ಆಲ್ರೆಡಿ ನಾನು ಈಗ ಒಂಚೂರು ಆಯುರ್ವೇದಿಕ್ ಉದ್ಯೋಗದಲ್ಲಿ ಇರುವಂಥದ್ದು. ಸೊ ನನಗೂ ಕೂಡ ಒಂದು ಆಸೆ ಅಂದ್ರೆ ನಾನು ಸ್ಟಾರ್ಟ್ ಮಾಡಿ ಒಂದು 16 ಜನರಿಗೆ ಒಂದು ಉದ್ಯೋಗನ ಕೊಡ್ಬೇಕು ಅನ್ನೋಂಥದ್ದು. ಈ ಟೈಲರಿಂಗ್ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ನಾನು ಬಿಡ್ಲಿಲ್ಲ.
ಯಾವ ಊರಲ್ಲಿ?
ಸೊ ನಾನು ಕೊಡೋಷ್ಟರಲ್ಲಿ ಆಕ್ಚುಲಿ ನಾನೊಂದು 8ರಿಂದ ಒಂದು 9 ಡಿಸ್ಟಿಕ್ ಅಲ್ಲಿ ನಾನು ವರ್ಕ್ ಮಾಡಿದ್ದೆ. ಸೊ ಮಾಡ್ತಾನೆ ಇದ್ದೇನೆ. ಸೊ ನೀವೆಲ್ಲರೂ ಕೂಡ ಇದೇ ರೀತಿ ಏನಾದ್ರೂ ಒಂದು ಉದ್ಯೋಗದಲ್ಲಿ ಮಾಡಿ ಬಂದಂತ ಒಂದು ದಿನಗಳ 5 ದಿನಗಳ ಏನು ಅವಕಾಶ ಇದೆ ನಾಳೆ ಸರಿ ಆಮೇಲೆ ಉಪಯೋಗಿಸ್ಕೊಳ್ಳಿ. ಜೀವನದಲ್ಲಿ ಏನೋ ಕಲ್ತಿದ್ದೀವಿ ಅನ್ನೋಂಥದ್ದು ಒಂದು ನೆನ್ಪಿಟ್ಕೊಂಡು ಸೊ ಎಲ್ಲಿಗೂ ಒಂದು ಒಳ್ಳೆ ಹೆಸರು ಇರ್ಲಿ, ನಿಮ್ಮ ಮನೆತನಕ್ಕಾಗಿ ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಒಂದು ಒಳ್ಳೆ ಹೆಸರು ಕೊಡ್ಲಿ ಅಂತ ಹೇಳ್ತಾ ನಾನು ಮಾತನ್ನು.
ಸೂಪರ್. ಇದುವರೆಗೆ ಬನ್ನಿ, ಇದುವರೆಗೆ ಯಾರು ಇಷ್ಟು ಚೆನ್ನ ಮಾಡಿ ಅನ್ಸಿಕೆ ಹೇಳಿ ಕಡಿಮೆ ಅಂತ ನಂಗೆ ಅನಿಸ್ತದೆ. ಜೋರ್ ಚಪ್ಪಾಳೆ ಕೊಡಿ.
ಇಲ್ಲಿ ಬಂದಾದ್ಮೇಲೆ ಅದೇ ಟೈಲರಿಂಗ್ ಬಗ್ಗೆ ನನ್ಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ. ಆದ್ರೆ ಒಬ್ಬರಿಂದ ಒಬ್ರಿಗೆ ಅವರಿಗೆ ಏನ್ ಗೊತ್ತಿದೆಯೋ ನಮ್ಗೆ ಹೇಳಿದ್ರು, ನನ್ಗೇನ್ ಗೊತ್ತಿದೆಯೋ ಅವರಿಗೆ ಹೇಳಿದ್ದೇನೆ. ಹಾಗೇನೆ ಮತ್ತೆ ಏನಾದ್ರು ನಾನು ಹೊರಗಡೆ ಹೋಗಿದ್ದೆ, ಆವಾಗ ಇವರಿದ್ದೇನ್ ಪರಿಚಯ ಇರ್ಲಿಲ್ಲ. ಆದ್ರೆ ಸ್ವಲ್ಪ ದಿವಸ ಆದದಷ್ಟೇ. ಆದ್ರೂ ಅವರು
ಯಾರು?
ನಾಗರತ್ನ ಮೇಡಮ್ ಅವರು ಯಾರು ರೋಶ್ನಿ ಅವರು, ನಿಮ್ ಬ್ಯಾಗ್ ಇಲ್ಲಿದೆ, ನಾಳೆ ನಾವು ಶಿಫ್ಟ್ ಆದ್ವಿ, ನಿಮ್ ಬ್ಯಾಗ್ ತಗೊಂಡು ಬಂದ್ವಿ ಅಂತ ಹೇಳಿದ್ರು. ಅಂದ್ರೆ ಅಷ್ಟು ಅವರಿಗೆ ನಮ್ಮ ಬಗ್ಗೆ ಅಭಿಮಾನ ಬಂದಿದೆ. ಅದ್ರ ಬಗ್ಗೆ. ಮತ್ತೆ ಅವರು ಪ್ರದೀಪ್ ಸರ್ ಬ್ಯಾಂಕ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಗೊತ್ತಾಯ್ತು, ಗೊತ್ತಿರ್ಲಿಲ್ಲ. ಮತ್ತೆ ಅದೇ ನೀವು ಒಳ್ಳೇದ್ ಮಾಡಿ, ಮತ್ತೆ ಇವರು ಮೇಡಮ್ ಮತ್ತೆ ಇನ್ನೊಬ್ರು ಮೇಡಮ್ ಎಲ್ಲ ನಗ್ನಗ್ನ ನಮ್ಗೆಲ್ಲಾನು ಹೇಳ್ಕೊಟ್ಟಿದ್ದಾರೆ. ಅದು ತುಂಬಾ ಖುಷಿ ಆಯ್ತು.
Very good, very good, thank you, thank you. ಬೇರೆ ಯಾರಿದ್ದೀರಾ? ಬನ್ನಿ, ಕೂಡ ಹೇಳ್ಬೋದು.
ನಾನು ಆಕ್ಚುಲಿ ಭಾರತಿ ಸ್ಟೂಡೆಂಟ್.
ಸ್ಟೂಡೆಂಟ್, ನಮ್ಮ ಸ್ಟೂಡೆಂಟ್. ಹಾ,
3 ವಾರ ಟ್ರೈನಿಂಗ್ ಅದೇ ನನ್ಗೆ ಮಿಷಿನ್ ಎಲ್ಲ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಲ್ತಿದ್ದು ನೆನಪೋಯ್ತು. ಮತ್ತೆ ಪುನಃ ಈಗ ಸುಮಾರು 2018.
ಯಾವ ಬ್ಯಾಚ್ ಅಲ್ಲಿ ಟೈಲರಿಂಗ್?
ಟೈಲರಿಂಗ್ ಕಲ್ತಿದ್ದು 3 ವಾರ. ಅದು ಮಿಷಿನ್ ಎಲ್ಲ ಸಿಗ್ಲಿಲ್ಲಲ್ಲ, ಅದಕ್ಕೆಲ್ಲ ನಂಗೆ ತಗೊಳ್ಳಿಕ್ಕೆ ಆಗ್ಲಿಲ್ಲ ಅವಾಗ, ಎಲ್ಲ ಮರ್ತೋಯ್ತು. ಈಗ ವಿಶ್ವಕರ್ಮ ಯೋಜನೆಯಲ್ಲಿ ಏನಾದ್ರು ಕೊಡ್ತಾರಲ್ಲ,
ಟೈಲರಿಂಗ್ ಕಲ್ತಿದ್ರ ಸ್ವಲ್ಪ?
ಸ್ವಲ್ಪ.
ಎಂತ ಅಂದ್ರೆ ಯಾರಿಗೆ ಟೈಲರಿಂಗ್ ಮುಕ್ಕಾಲ್ ಭಾಗ ಗೊತ್ತಿದೆ ಅಂತ ಅವರು ಭಾರತಿ ಮೇಡಮ್ ಟ್ರೈನಿಂಗ್ ಸೆಂಟರ್ ಇದೆಯಲ್ಲ ಕೋಟೇಶ್ವರದಲ್ಲಿ, ಅಲ್ಲಿಗೆ ಹೋಗಿ. ಯಾಕಂದ್ರೆ ಪ್ರಾಕ್ಟೀಸ್ ಬಿ ಪರ್ಫೆಕ್ಟ್. ಪ್ರಾಕ್ಟೀಸ್ ಎಷ್ಟು ಮಾಡ್ತೀರಾ ಅಷ್ಟು ನೀವು ಪರ್ಫೆಕ್ಟ್ ಆಗ್ತೀರಾ, ಆಯ್ತಾ?
ಮುಂದೆ ಈಗ ಏನಾದ್ರು ಮಿಷಿನ್ ಏನಾದ್ರು ಸಿಗ್ಲಿಲ್ಲಲ್ಲ ಅವಾಗ.
ಖಂಡಿತ ಖಂಡಿತ. Thank you, thank you.
ನೋಡಿದ್ವಿ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿಗೆ ಏನಿಲ್ಲ. ನಮ್ಗೆ ಇವ್ರು ಅಂದ್ರೆ ಖುಷಿ. ನಿನ್ನೆ ಅವರು ರಾಘವೇಂದ್ರ ಆಚಾರ್ಯ ಅಂತ ನಮ್ಗೆ ಪಕ್ಕ ಫ್ಲಾಶ್ ಆಗಿತ್ತು, Nandini ಅವರು ಇವ್ರು ಅಂತ.
Thank you, thank you,
ಇವ್ರ ಸ್ಪೀಚ್ಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿ Speech ಮಾಡಿದ್ರು.
thank you, thank you, thank you.
ತುಂಬಾ thanks.
Sir, ಬನ್ನಿ ಹತ್ರ.
ಅಮ್ಮ ಅಮ್ಮ ಎಂದು ಕರೆಯುತ್ತೀಯೇ ನಮ್ಮ, ಕರೆ ಕರೆಯೇ ಎಂದೆನದೆ ಓಡಿ ಬಾರಮ್ಮ, ಓಡಿ ಬಾರಮ್ಮ. ಅಮ್ಮ ಅಮ್ಮ ಎಂದು ಕರೆಯುತ್ತೀಯೇ ನಮ್ಮ, ಕರೆ ಕರೆಯೇ ಎಂದೆನದೆ ಓಡಿ ಬಾರಮ್ಮ, ಓಡಿ ಬಾರಮ್ಮ. ಯಾರ ದೋಷಗಳೆಷ್ಟು ನನಗೇಕೆ ಬೇಕು, ಯಾರ ದೋಷಗಳೆಷ್ಟು ನನಗೇಕೆ ಬೇಕು, ನನ್ನ ದೋಷವತಿದ್ದಿ.
Please like, share and subscribe.